ಲೈಟಿಂಗ್ ಅದ ರೀ ಇಲ್ಲಿ ಮುಂದೆ ಬರ್ತದ್ರಿ ಅಪ್ ಟು ಎಲ್ಲಿ ಪ್ರೆಸೆಂಟ್ ಲೈಟು ಮೈಕ್ ಪ್ರೆಸೆಂಟ್ light ಸಹಕಾರದಿಂದ ಕೆಲಸ ಮಾಡ್ತೀನಿ ಅಂದ್ರೆ ನಾವು ಇಷ್ಟೆಲ್ಲ ಮಾಡ್ಲಿಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ರೀತಿ ಹರನಾಳಗೌಡರು ಬಂದಿದ್ದರು. ಅವರು ಜಿಲ್ಲಾ ಅಧ್ಯಕ್ಷರಾಗಿ ನನ್ನ ಕಡೆಯಿಂದನೇ ಏನು ಶಕ್ಯ ಆಕೈತೆ ನಾನು ಸದ್ಯಕ್ಕೆ ಕಾಂಟ್ರಿಬ್ಯೂಷನ್ ಕೊಡ್ತೀನಿ ಅನ್ನೋಂಥ ಒಂದು ವಿಚಾರನ ಹೇಳಿದಾಗ, ನಾವು ಇಲ್ಲೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ಮಾಡಿದ್ದೇವೆ ಗೌಡ್ರೆ, ಏನು ನಿಮಗೆ ತಿಳಿತದನ್ನು ಮಾಡ್ರಿ ಅಂದಾಗ ನಾಟಕದ ಹಣವನ್ನು ಕೊಡ್ತಾ ಇದ್ದೇನೆ. ಕೆಲವೊಬ್ರಿಗೆ ಏನೇನು ನನ್ನಿಂದ ಇಲ್ಲಿ ಬಂದಂಥ ಸ ಐದು ಸಾವಿರ ಜನ ಬರಲಿ, ಹತ್ತು ಸಾವಿರ ಜನ ಬರಲಿ, ಅವ್ರಿಗೆ ವಿಭೂತಿಯನ್ನು ಕೊಡ್ತೇನೆ ಅನ್ನೋಂಥ ಒಂದು ವಿಚಾರನ ಹಂಚ್ಕೊಂಡು ಅಣ್ಣ ಬಸವಣ್ಣನ ವಿಚಾರದಲ್ಲಿ ಏನೋ ಒಂದು ಭಸ್ಮವನ್ನು ಧರಿಸೋ ಬಂದವರಿಗೆ ಎಲ್ಲರಿಗೆ ಭಸ್ಮವನ್ನು ಕೊಡ್ತೀನಿ ಅಂದ ನಮಗೂ ಅದು ಭಾಳ ಸಂತೋಷ ಅನಿಸ್ತು. ನನ್ನ ವಿಚಾರಧಾರೆಗಳನ್ನು ಹಂಚಿಕೊಡುವಂಥ, ವಚನ ಸಂಗ್ರಹವನ್ನು ಬಿಚ್ಚಿಕೊಡುವಂಥ ಇವೆಲ್ಲ ಕೆಲಸವನ್ನು ಮಾಡುವಂಥ ಸಮಯದಲ್ಲಿ ಏನೋ ಒಂದು ಅವರು ಜಿಲ್ಲೆಯಿಂದ ರಾಜ್ಯಾದ್ಯಂತ ಹೋಗುವಂಥ ಸಮಯದಲ್ಲಿ ಇವತ್ತು ಅಣ್ಣ ಬಸವಣ್ಣ ಹುಟ್ಟಿದ ಸ್ಥಳದಿಂದ ಆ ರಥಯಾತ್ರೆಯನ್ನು ಪ್ರಾರಂಭಿಸಬೇಕಂತ ಏನು ಅವರು ಒಂದು ಕಲ್ಪನೆಯನ್ನು ಕಂಡಿದ್ದರು. ಆ ಕಲ್ಪನೆಗೆ ನಾವು ಬಸವನ ಬಾಗೇವಾಡಿ ಎಲ್ಲ ಭಕ್ತ ಸಮೂಹ ಪೂಜ್ಯರು ಕೂಡ್ಕೊಂಡು ಇವತ್ತಿನ ದಿವಸ ಆ ರಥವನ್ನು ಬಸವನ ಬಾಗೇವಾಡಿಯಲ್ಲಿ ಒಂದು ಕಾರ್ಯಕ್ರಮ ಮಾಡುವಂಥ ಸಮಯದಲ್ಲಿ ಆ ಕಾರ್ಯಕ್ರಮಕ್ಕೆ ಅಪ್ಪ ಬಸವಣ್ಣನ ಆಶೀರ್ವಾದ ಐತಿ. ಯಾಕೆಂದ್ರೆ ನನ್ನ ಊರಿಂದ ರಥ ಹೊಂಟದಂದ್ರೆ ಅದಕ್ಕೆ ನಾವು ನಾಲ್ಕು ಸಾವಿರ ಮಂದಿ ಕೊಡೋರು ಹತ್ತು ಸಾವಿರ ಮಂದಿ ಕೊಡ್ಸೋಂಥ ಒಂದು ವ್ಯವಸ್ಥೆ ಸಹಿತ ಅವನೇ ಮಾಡಿಕೊಡ್ತಾನೆ ಅನ್ನೋಂಥ ಒಂದು ವಿಚಾರಗಳನ್ನು ಸಹಿತ ನಾನು ಇವತ್ತು ಹೇಳ.
ಒಂಬತ್ತು ಗಂಟೆ ಹಿಡ್ಕೊಂಡು ರಾತ್ರಿ ಹನ್ನೊಂದು ಹನ್ನೊಂದುವರೆ ತನಕ ಆಗ್ತದೆ ಬಹುಶಃ. ಯಾಕಂದ್ರೆ ಮುಂಜಾನೆ ಅವತ್ತು ಷಟಸ್ಥಲ ಧ್ವಜಾರೋಹಣ ಬಸವ ಒಂದು ಸ್ಮಾರಕದ ಮುಂದೆ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಮತ್ತು ಎಲ್ಲ ಹಿರಿಯರ ನಾಯಕರ ನೇತೃತ್ವದಲ್ಲಿ ಮೊದಲು ಬಸವ ಸ್ಮಾರಕದ ಮುಂದೆ ಷಟಸ್ಥಲ ಧ್ವಜ ಆಗ್ತದೆ. ಇದು ಆದ ನಂತರ ಬಸವೇಶ್ವರ ದೇವಸ್ಥಾನದಲ್ಲಿ ಹತ್ತು ಗಂಟೆಗೆ ನಾಡಿನ ಪರಮ ಪೂಜ್ಯರೆಲ್ಲ ಆಗಮಿಸ್ತಾ ಇದ್ದಾರೆ. ಅವ್ರು ಹತ್ತು ಗಂಟೆಗೆ ಆಗಮಿಸೋದ್ರಿಂದ ಊರಿನ ಎಲ್ಲ ಹಿರಿಯರು ಕೂಡಿಕೊಂಡು ಅವರನ್ನು ಸ್ವಾಗತ ಮಾಡುವಂಥ ಕಾರ್ಯಕ್ರಮ. ಇನ್ನು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಪ್ರಸಾದ ಅದು ಇದು ಮಾಡ್ಕೊಂಬಂದು ಹನ್ನೊಂದು ಗಂಟೆಗೆ ಇದೇ ವೇದಿಕೆಯಲ್ಲಿ ವಚನ ಸಂವಾದ, ಅದು ಯಾರಪ್ಪ ಅಂತಂದ್ರೆ ಕಾಲೇಜು ವಿದ್ಯಾರ್ಥಿಗಳ ಜೊತೆಗೆ ಮತ್ತು ಸಾರ್ವಜನಿಕರ ಜೊತೆಗೆ ವಚನ ಸಂವಾದ ಅಂತ ಇರ್ತದೆ. ಆ ಒಂದು ಕಾರ್ಯಕ್ರಮ ಏನಪ್ಪ ಅಂತಂದ್ರೆ ವಚನಗಳ ಬಗ್ಗೆ ಅವರೆಲ್ಲ ಹೇಳಿದರು, ಏನೇನು ಹೇಳಿದ್ರು ಆ ಎಲ್ಲ ಧರ್ಮದ ಬಗ್ಗೆ ಮುಖ್ಯವಾಗಿ ವಚನ ಸಂವಾದ ಕೊಟ್ಟಾರ ಅವ್ರು ಬಂದವರು.
ಈ ಸಿದ್ಧತೆಗಳನ್ನು ನಡೆದಿದೆ. ಒಂದು ಕಡೆ ಈ ವೇದಿಕೆ ಸಿದ್ಧತೆ, ಒಂದು ಕಡೆ ದಾಸೋಹದ ವ್ಯವಸ್ಥೆ ಸಿದ್ಧತೆ, ಮತ್ತೊಂದು ಕಡೆ ವಚನ ಗ್ರಂಥಗಳ ಕಟ್ಟಡ ಸಿದ್ಧತೆ, ಪ್ರತಿಯೊಂದು ಕಡೆಯೂ ತನ್ನದೇ ಆದಂತಹ ಈ ಬಸವ ಸಂಸ್ಕೃತಿಯ ಅಭಿಯಾನದ ಪೂರ್ಣ ತಯಾರಿಗಳನ್ನು ನಡೀತಾ ಇದ್ದಾವೆ. ನಾವೆಲ್ಲರೂ ಕೂಡ ಈ ತಯಾರಿ ಬಗ್ಗೆ ಆಗಿರಲಿ ಅಥವಾ ಬರ್ತಕ್ಕಂಥ ನಾಳಿನ ಏನು ಒಂದನೇ ತಾರೀಕಿನ ಕಾರ್ಯಕ್ರಮಗಳ ಬೆಳಗಿನ ಕಾರ್ಯಕ್ರಮ ಹಿಡಿದು ಸಂಜೆವರೆಗೂ ಕೂಡ ತಾವೆಲ್ಲರೂ ಕೂಡ ನನ್ನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಅಲ್ಲಿ ಆಗುವತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಜನತೆಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ.
ಹಾಂ.
ಶಿವನಾಗಬಹುದು, ಬಸವನಾಗಲು ಬಾರದಯ್ಯ ಅಂತ ಹೇಳಿದ್ರು. ಬಸವಣ್ಣನ ವ್ಯಕ್ತಿತ್ವ ಅದ್ಭುತವಾದಂಥದ್ದು. ಬಸವಣ್ಣನ ಹೋಲಿಕೆ ಇನ್ಯಾರ ಜೋಡಿ ಮಾಡ್ಲಿಕ್ಕೆ ಆಗಲ್ಲ. ಅಂತ ಪುಣ್ಯಾತ್ಮ ಈ ನಾಡಿಗೆ ಒಂದು ಭವ್ಯ ಸಂಸ್ಕೃತಿಯನ್ನು ಕೊಟ್ಟವರು. ಆ ಸಂಸ್ಕೃತಿಯನ್ನು ಒಕ್ಕೊಂಡು ಸುಮಾರು ಸಾವಿರ ವರ್ಷದಿಂದ ನಾವೆಲ್ಲ ಬರ್ತಾ ಇದ್ದೇವೆ. ಈ ಸಂಸ್ಕೃತಿ.
ಸರ್, ಸೆಂಟರ್ ಫ್ರೀ ಐತಿ ಇತ್ತಕ್ಕ ಈಚೆ ಕಡೆ ಇರೋದ್ರಿಂದ ಈ ಕಡೆ ಚೇರ್ಸ್
ಈ ರೋದಿಂದ ಈ ಕಡೆ, ಹಾ ಫುಲ್.
ಕುರ್ಚಿ ತರ್ಸಾಕ್ಸ್ತೇವೆ.
ಹಾ, ನಡೀತೈತೆ ಹೇಳ್ರಿ. ಅಲ್ಲಿ ಫಸ್ಟ್ ಕ್ಲಾಸ್. ಏ, ಇದ್ರೆ ಕೆಟ್ಟಿನ ಬ್ಯಾಡ್ರಿ.
ಅಂದ್ರೆ ನಮ್ಮ ಉದ್ದೇಶ ಏನು,
ಹಾ, ರಗಡು ಕಡೆ ನಾವು.
ಓಪನ್ ಆಗ್ಬಾರ್ದು, ಓಪನ್ ಆಗಿ ಉಳಿಬಾರ್ದು, ಇನ್ನ ಟೈಟ್ ಆಗ್ಬೇಕು. ಐದು ಸಾವಿರ.